ಇವತ್ತು ಬಿಜೆಪಿ ಮಾಡ್ತಾ ಇರುವಂಥದ್ದು ಪುಟ್ಟ ಮಗುವಿನಿಂದ ಹಿಡಿದು 80 ವರ್ಷದ ತನಕ ಹಗಲಿರುಳು ದುಡಿದು ಬಿಜೆಪಿನ ಇವತ್ತು ತಗೊಂಡ್ಬರ್ತಾ ಇರುವಂಥ ನಮ್ಮ ನರೇಂದ್ರ ಮೋದಿ ಅವರ ಸಾಧನೆಗಳು, ದೇಶ ಅಭಿವೃದ್ಧಿ ಹೊಂದಬೇಕು ಅಂತೇಳಿ 100 ಪದಕಗಳು. ಈ ದೇಶ ಅಭಿವೃದ್ಧಿ ಹೊಂದದೆ ಅಂದ್ರೆ ಇವತ್ತು ರೈಲ್ವೆ ಸ್ಟೇಷನ್ಗಳು ಸುಂದರವಾಗಿರಬೇಕು, ಏರ್ಪೋರ್ಟ್ಗಳು ಸುಂದರವಾಗಿರಬೇಕು, ರಸ್ತೆಗಳು ಸುಂದರವಾಗಿರಬೇಕು, ನಗರ ಸ್ವಚ್ಛತೆಯಾಗಿರಬೇಕು. ನಗರ ಸ್ವಚ್ಛತೆಯಾಗಿರಬೇಕು ಅಂದ್ರೆ ನಗರದಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು. ಕುಡಿಯೋ ನೀರಿನಿಂದ ಹಿಡಿದು ಮನುಷ್ಯನ ಬದುಕುವ ತನಕ ರಕ್ಷಣೆ ಬೇಕು, ಮನುಷ್ಯನಿಗೆ ಒಳ್ಳೆ ಆಹಾರ ಬೇಕು, ಒಳ್ಳೆ ಗಾಳಿ ಬೇಕು. ಇದೆಲ್ಲ ಬಿಜೆಪಿ ಸರ್ಕಾರ ಈ ದೇಶದ ರಕ್ಷಣೆ, ಈ ದೇಶದ ಪ್ರತಿಯೊಂದು ರಕ್ಷಣೆ, ಪ್ರತಿಯೊಬ್ಬ ಹುಡುಗನಿಗೂ ಉದ್ಯೋಗಾವಕಾಶಗಳು ನಾನಾ ರೀತಿ ಕಡು ಬಡವನಿಂದ ಹಿಡಿದು ಮಕ್ಕಳು ಎತ್ಕೊಂಡೋಗಿ ಸೊಪ್ಪು ಮಾಡು ಬಂದು 5,000 ರೂಪಾಯಿದಿಂದ ಹಿಡಿದು ಇವತ್ತು ಅವ್ರಿಗೆಲ್ಲ ಬ್ಯಾಂಕ್ ಖಾತೆಗಳು ಹುಡುಗರಿಗೆ ಕಂಪ್ಲೀಟು ಮುದ್ರಾ ಯೋಜನೆಯಿಂದ ಇರ್ಬೋದು, ವಿಶ್ವಕರ್ಮ ಯೋಜನೆಯಿಂದ ಇರ್ಬೋದು, ಇವತ್ತು ಬಡವರು ಎಲ್ಲರೂ ಬ್ಯಾಂಕ್ ವ್ಯವಹಾರ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಎಲ್ಲೇ ಹೇಳಿದ್ರು ನೀವು ಇವತ್ತು ಫೋನ್ ಪೇ, ಪೇಟಿಎಂ, ATM ಎಲ್ಲ ಇವತ್ತೊಂದು ಸೊಪ್ಪು ಅಂಗಡಿ ತಗೋಲಿ, ಒಂದು ಚಪ್ಪಲಿ ಅಂಗಡಿ ತಗೋಲಿ, ಇದೆಲ್ಲ ATM. ಈ ATM ಯಾರು ಉಪಯೋಗಿಸ್ತಾರೆ ಅಂದ್ರು ಹೇಳಿದಂತ ಕಾಂಗ್ರೆಸ್ ನಾಯಕರು ಇವತ್ತೆಲ್ಲ ಫುಟ್ಪಾತ್ ಹಾಕೋಕ್ ನೋಡಿದ್ರು, ಅಲ್ಲಿ ಸಹ ಏನ್ ಮಾಡಿ ಚಿಲ್ಲರೆ ಇಲ್ಲ, 11 ರೂಪಾಯಿ ATM, Paytm. ಇದನ್ನೆಲ್ಲ ಬಿಜೆಪಿ ಸರ್ಕಾರ. ನಮ್ಮಲ್ಲಿ ಜ್ಞಾನೋದಯ ಇದೆ. ಸನಾತನ ಧರ್ಮದಲ್ಲಿ ಬಂದಂತ ನಾವು 5,000 ಅಲ್ಲ, 5 ಲಕ್ಷಗಳ ವ್ಯತ್ಯಾಸವಿಲ್ಲ ಅಂತ ನಮ್ಮ ಭಾರತ ಸಂಸ್ಕೃತಿ. ಪ್ರತಿಯೊಬ್ಬರಿಗೂ ವಿದ್ಯೆನೇ ಬೇಕಾಗಿಲ್ಲ, ಜ್ಞಾನ ಮುಖ್ಯ. ಇದೆಲ್ಲ ಇರೋದು, ಇದನ್ನೆಲ್ಲ 149 ಅಂಗಸಂಸ್ಥೆಗಳನ್ನ ಹಾಕಿ ಇವತ್ತು ಸೇರಿ ಮಾಡಿದಂತ ಬಿಜೆಪಿ ಪಕ್ಷ. RSS ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಶ್ರೀರಾಮ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, ಇದೆಲ್ಲರಿಗೂ ಈ ದೇಶನ ಯಾವ ರೀತಿ ನಾವು ಸುಭದ್ರವಾಗಿ ಎತ್ಕೊಂಡು ಹೋಗ್ಬೇಕು, ಯಾವ ರೀತಿ ಈ ದೇಶ ಮಕ್ಕಳ ಮುಂದಿನ ಭವಿಷ್ಯ ರೂಪಿಸಬೇಕು, ಈ ಮಕ್ಕಳು ವಿದ್ಯಾವಂತರಾಗಬೇಕು. ಇವತ್ತು ನರೇಂದ್ರ ಮೋದಿ ಎಷ್ಟೇ ವಿದೇಶ ಪ್ರಯಾಣ ಮಾಡ್ಬೋದು, ಮೊದಲನೇ ಸಬ್ಜೆಕ್ಟ್ ನನ್ನ ದೇಶದ ಪ್ರತಿಯೊಬ್ಬ ನಾಗರಿಕನ ಮೇಲೆ ದೌರ್ಜನ್ಯ ನಡೆದರೆ 24 ಗಂಟೆ ಒಳಗಾಗಿ ನೀವು ಅವ್ರ ಮೇಲೆ ಚಾತುರ್ ಅವ್ರನ್ನ ಬಂಧಿಸುವಂತ ಕೆಲಸ ಆಗಬೇಕು, ದೌರ್ಜನ್ಯ ನಡೀದಿದ್ದಂಗೆ ಮಾಡಬೇಕು ನೀವು. ಇವತ್ತೆಲ್ಲೇ ಹೋಗ್ಲಿ, ದೇಶದ ಪ್ರತಿಯೊಂದು ನಿಮ್ಮ ಮನೆ ಮಕ್ಕಳು ಎಲ್ಲ ವಿದೇಶದಲ್ಲಿ ಇರ್ಬೋದು, ನಿಮ್ಗೆ ಎಷ್ಟು ಗೌರವ ಐತೆ ಅಂತ ಕೇಳಿ, ಯಾರಿಂದ ಬಂತು ಈ ಗೌರವ ಅಂತ ಕೇಳಿ, ಇದು ನರೇಂದ್ರ ಮೋದಿ ಅವರಿಂದ ಬಂತು ಅಂತಾರೆ. ನರೇಂದ್ರ ಮೋದಿ ಅವರು ಅಂದ್ರೆ ಬಿಜೆಪಿ ಸರ್ಕಾರದಿಂದ ಬಂತು ಅಂತ.
ಇದನ್ನ ಕಳಂಕ ತರೋದಕ್ಕೆ, ಇದಕ್ಕೆ ಮಸಿ ಬಳಿಬೇಕು, ಇದರಲ್ಲಿ ಏನು ಹುಡ್ಕೋದಕ್ಕೆ, ಮಾತಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ಅಲ್ಲಿ ಇತರ ರಾಷ್ಟ್ರೀಯ ಪಕ್ಷಗಳು ಯಾವುದಕ್ಕೂ ಅರ್ಥವಾಗ್ತಾ ಇಲ್ಲ. ನಾವು ಮಾಡ್ತಾ ಇರುವಂತ ತಪ್ಪು ಕೆಲಸ ಮಾಡಿದ್ರೆ ಅವ್ರ ಮೇಲೆ ಯಾವ ತರ ತಪ್ಪು ಹೊರಿಸೋದು, ಅವ್ರಿಗೆ ಯಾವ ತರ ಕಳಂಕ ತರೋದು ಅನ್ನೋದ್ರ ಮೇಲೆ ಅವರು ದಿನನಿತ್ಯ ಇದೆ, ದಿನನಿತ್ಯ. ಇವತ್ತು ನಮ್ಮ ಸಂಸದರಾದಂಥ ಸುಧಾಕರ್ ಅಣ್ಣವರು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಸಂಸದರಾಗಿ ಇವತ್ತು ಅವರು ಡೆಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಇದ್ದಾಗ ಅವ್ರ ಮೇಲೆ ಯಾರೋ ಒಬ್ಬ ಡ್ರೈವರ್ ಆತ್ಮಹತ್ಯೆ ಮಾಡಿಕೊಂಡು ಯಾವುದೋ ವಿಚಾರಕ್ಕೆ ಸತ್ತೋದ್ರೆ ಅವರ ಚೀಟಿ ನಕಲಿ ಮಾಡಿ ಇವತ್ತು ಅವನ ಜೋಬಲ್ಲಿ ಸಿಕ್ತು ಅಂತೇಳಿ ಆ ಕುಟುಂಬಕ್ಕೆ ದುಡ್ಡು ಕೊಟ್ಟು ಇವತ್ತು ತಗೊಂಬಂದು ತೋರಿಸಿ ಇವತ್ತು ಅವ್ರನ್ನ A1 ಅಪರಾಧಿ ಮಾಡಬೇಕು, ಈ ದೇಶಕ್ಕೆ ಕಳಂಕ ತರಬೇಕು, ನರೇಂದ್ರ ಮೋದಿ ಅವ್ರಿಗೆ ಹೇಳ್ಬೇಕು ಅಂತ ಒಬ್ಬ ಅಯೋಗ್ಯನಾದಂತ MLA ಮಾತಾಡ್ತಾ ಇರೋದಲ್ಲಿ ನರೇಂದ್ರ ಮೋದಿಗೆ ಹೇಳ್ಬೇಕು ಅಂತ ಆ ಪ್ರದೀಪ್ ಈಶ್ವರ್ ಅಂತೇಳಿ ಅವನೊಬ್ಬ ಹೇಳಿಕೆ ಕೊಡ್ತಾನೆ. ಅವನು ಬೇರೆ ಯಾವುದು ಹೇಳಿಕೆ ಕೊಡೋಕೆ ಯಾವುದು ಇಲ್ಲ. ನೀ ಮಾಡಪ್ಪ ಒಳ್ಳೆ ಕೆಲಸ. ಒಬ್ಬ ಸತ್ತಾಗ ನೋಡಿರ್ಬೇಕು, ನೋಡ್ದವ್ರು ಇರ್ಬೇಕು, ಹೇಳ್ದವ್ರು ಇರ್ಬೇಕು. ಇವೆಲ್ಲ ಇಲ್ಲಿನ ಸಂಸತ್ ಮೇಲೆ ಕಾಂಗ್ರೆಸ್ ಪಕ್ಷದವರು ಇಷ್ಟೊತ್ತು ಮುನ್ಷಾಮಣ್ಣವ್ರು ಹೇಳಿದ್ರು, ಯಾರ್ಯಾರು ಎಲ್ಲೆಲ್ಲಿ ಮಾಡೋರು ಅವ್ರ ಮೇಲೆ ಇಲ್ಲ, ಮಾಡದಿದ್ದವ್ರ ಮೇಲೆ ಇವತ್ತು ಇಂಥ ನಾಚಿಕೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಬಿಜೆಪಿ ಅವರ ಮೇಲೆ, ಅದೇ ರೀತಿ ನಮ್ಮ ಚಿಂತಾಮಣಿಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ, ಹಿಂದೂ ಧರ್ಮಗಳಿಗೆ ಹೋಗೋರ್ ಮೇಲೆ, ಹಿಂದೂ ಬಾವುಟ ಹಿಡ್ಕೊಂಡು ಹಿಂದೂ ದೇವಸ್ಥಾನಗಳ ಮೆರವಣಿಗೆ ಹೋಗೋರ್ ಮೇಲೆ FIR ಹಾಕಿಸ್ತಾ ಇದ್ದಾರೆ. ಹಿಂದೂ ದೇವಸ್ಥಾನ ಗಣೇಶನ ಪೂಜೆಗೆ ಹೋಗೋರ್ ಮೇಲೆ FIR ಅಂತೆ. ಅದು ನಮ್ಗೆ ಇವಾಗ ಒಂದು ಕಂಡು ಬಂದಿದೆ. ಇನ್ನ ಹೇಳ್ತಾ ಇದ್ದೀನಿ, ಇವನ್ನೇನು ನಮ್ಮ ಮುಂದುವರೆದ್ರೆ ಇವತ್ತು ಅಧಿಕಾರಿಗಳು ಎಚ್ಚೆತ್ಕೊಬೇಕು. ಇವತ್ತು ಯಾವುದೇ ಪಕ್ಷ ಶಾಶ್ವತ ಅಲ್ಲ, ನೀವು ಶಾಶ್ವತ. ಬೋಗಸ್ FIR ಬಿಡಿ. ಜನಗಳ ನಿಷ್ಠಾವಂತವಾಗಿ ರಾಜಕಾರಣಿಗಳು ಎಲ್ಲಿ ತನಕ ಇರ್ತಾರೆ, ಇನ್ 2 ವರ್ಷ ನಮಗೂ ಅಧಿಕಾರ ಬರ್ತದೆ. ಆದ್ರಿಂದ ನೀವು ಇವತ್ತು ಎಚ್ಚೆತ್ಕೊಂಡು ನಿಷ್ಠಾವಂತವಾಗಿ ಕೆಲಸ ಮಾಡೋದು ಕಲ್ತ್ಕೊಳ್ರಿ. ನಿಮ್ ಹಿಂದೆ ಯಾರೇ ಇದ್ರು ನಾವು ಇರ್ತೀರಿ ಯಾವತ್ತೊಂದು ನಿಷ್ಠಾವಂತ ಅಧಿಕಾರಿಗಳಿಂದೆ. ಆದ್ರಿಂದ ದಯವಿಟ್ಟು ಇವತ್ತು ಬಿಜೆಪಿ ಸರ್ಕಾರ ತಮ್ಮ ಮನೆಯ ಪಕ್ಷ ಅಂತೇಳಿ ಇವತ್ತು ನಾನು ಹಿಂದೂ ಏನ್ ಅನ್ಕೊಂತೀನಿ ಅಂದ್ರೆ ನನ್ನ ಮನೆ ಪಕ್ಷ, ನನ್ನ ಕುಟುಂಬದ ಪಕ್ಷ, ನನ್ನ ಸನಾತನ ಧರ್ಮದ ಪಕ್ಷ, ನನ್ನ ದೇಶ ಕಾಯುವಂತ ಪಕ್ಷ, ಈ ದೇಶದಲ್ಲಿ ಪ್ರಪಂಚದಲ್ಲಿ ದೇಶವನ್ನು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದ ಪಕ್ಷ ಯಾವುದಪ್ಪ ಅಂದ್ರೆ ಅದೇ ಬಿಜೆಪಿ.
ಆದ್ರಿಂದ ಈ ಪಕ್ಷಕ್ಕೆ ತಾವೆಲ್ಲರೂ ನಿತ್ಯ 1 ಅವರ್ ಕೆಲಸ ಆಗಲಿ ಇವತ್ತು ಮಾಡಬೇಕಾಗುತ್ತದೆ. 18 ಅವರು ಮೋದಿಯವರು ಹಗಲಿರುಳು ಬ್ರಿಟನ್ ಪ್ರಧಾನಿ ಹೇಳ್ತಾರೆ, ಭಾರತದಲ್ಲಿರುವಂತಹ ಪ್ರಧಾನಿ ಮೋದಿ 5 ವರ್ಷ ಕೆಲಸ ಮಾಡಿದ್ರೆ ಈ ದೇಶ 20 ವರ್ಷ ಕೆಲಸ ಮಾಡ್ದಂಗಿರುತ್ತೆ. ಭಾರತದ ಪ್ರಧಾನಮಂತ್ರಿ 1 ವರ್ಷ ಕೆಲಸ ಮಾಡೋದು, ನಾವು 5 ವರ್ಷ ಕೆಲಸ ಮಾಡಬೇಕು ಅಂತ. ನರೇಂದ್ರ ಮೋದಿ ಅವರು ಈ ದೇಶದ ಹಗಲಿರುಳು ಚಿಂತೆ, ನನ್ನ ಮನೆ ಯಾವ ತರ ಉದ್ಧಾರ ಆಗಬೇಕು ಅನ್ನೋದೇ ಅವರ ಚಿಂತೆ. ಮನೆ ಅಂದ್ರೆ ನನ್ನ ಭಾರತದ ಜನಸಂಖ್ಯೆ, ನನ್ನ ಭಾರತದವರು ಇರುವಂತ ಪ್ರಪಂಚದಲ್ಲಿ ಎಷ್ಟು ಜನ ಇದ್ದಾರೆ, ನನ್ನ ಭಾರತದವರು ಎಲ್ಲೇ ನೆಲೆಸಿದ್ದಾರೆ, ಅವರೆಲ್ಲ ನನ್ನ ಕುಟುಂಬಸ್ಥರು, ಆಚೆ ಹೋಗೋರು ಅಂತೇಳಿ ಅವರು ನೆನ್ಕೊಂಡು ಕೆಲಸ ಮಾಡೋದು. ಆದ್ರಿಂದ ತಾವುಗಳು ಬೂತ್ ಮಟ್ಟದಿಂದ ನಾವು ತಗೊಂಡೋದಿದ್ರೆ, ಕಾರ್ಯಕರ್ತರು ರೆಡಿ ಮಾಡದಿದ್ರೆ ನಾವು ಪಕ್ಷ ಕಟ್ಟೋದು ಭಾರಿ ಕಷ್ಟ ಇದೆ. ಆದ್ರಿಂದ ನೀವು ಪ್ರತಿಯೊಬ್ಬರು ಬೂತ್ ಮಟ್ಟದಿಂದ ನೆಕ್ಸ್ಟ್ ಗ್ರಾಮ ಪಂಚಾಯತಿ ಚುನಾವಣೆಗಳಿದ್ದಾವೆ, ತಾಲೂಕ್ ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡಕ್ಕಾಗಲ್ಲ, ಯಾಕಂದ್ರೆ ಇವ್ರ ಹತ್ರ ದುಡ್ಡಿಲ್ಲ. ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ಸ್ಟೇಟ್ ಗೌರ್ಮೆಂಟ್ ದುಡ್ಡು ಹಾಕ್ಬೇಕು. ಗ್ರಾಮ ಪಂಚಾಯತಿಗಳಿಗೆ ತಿಳ್ಕೊಳ್ಳಿ, ಪ್ರತಿ ಗ್ರಾಮ ಇಂಪ್ರೂವ್ ಆಗಬೇಕು ಅಂದ್ರೆ ಸೆಂಟ್ರಲ್ ಫಂಡ್ ನರೇಂದ್ರ ಮೋದಿ ಅವರು ಕಳಿಸುವಂತ ಫಂಡ್ ಈ ಗ್ರಾಮ ಪಂಚಾಯತಿಗಳಿಗೆ ತಲುಪೋದು. ಆ ಗ್ರಾಮಗಳಿಗೆ ಇವಾಗ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಲ್ಸಿದ್ರೆ ಸೆಂಟ್ರಲ್ ಫಂಡ್ ನಿಂತೋಗುತ್ತೆ. ಆದ್ರಿಂದ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇವರು ಡಿಸೆಂಬರ್ ಅಥವಾ ಜನವರಿಯಲ್ಲಿ ಮುಗಿಸ್ಬೇಕಾಗುತ್ತೆ. ನೀವೆಲ್ಲ ರೆಡಿ ಆಗಬೇಕು. ನೀವು ನಿಮ್ಮ ಪಂಚಾಯತಿ ವೈಸು, ಬೂತ್ ವೈಸು, ನೀವು ಯಾವ ಗ್ರಾಮದಲ್ಲಿ ಯಾವ ಗ್ರಾಮ ಪಂಚಾಯತಿ ಅಂತೇಳಿ ನಾವು 4 ಕ್ಯಾಸ್ಟ್ಗಳಾಗಿ ವಿಂಗಡಿಸ್ಕೊಬೇಕು. BCMA, SC, ST, general, ಈ 4 ಗುಂಪುಗಳು ವಿಂಗಡಿಸ್ಕೊಂಡು ಯಾರಿಗೇ ಬರ್ಲಿ ಈ ಊರಲ್ಲಿ ನಾವು ನಿಂತ್ಕೊಳ್ಳೋಣ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನೀನ್ ನನಗೆ ಸಪೋರ್ಟ್ ಮಾಡು, ನನಗೆ ಬಂದ್ರೆ ಅಂತೇಳಿ ಮಾತಾಡ್ಕೊಂಡ್ರೆ ನಾವು ಗ್ರಾಮ ಪಂಚಾಯತಿನೇ ಆಗ್ಲಿ ನಾವು ಮುಂದಕ್ಕೆ ಎತ್ಕೊಂಡು ಹೋಗ್ಬೋದು. ಆದ್ರಿಂದ ನಾವೆಲ್ಲ ಸೇರಿ ಪಕ್ಷನ ಕಟ್ಟುವಂತ ಕೆಲಸ ಮಾಡೋಣ. ಇವತ್ತು ಅಧಿಕಾರ ತಗೊಂಡವರು ಯಾರೇ ಆಗ್ಲಿ ಡೈಲಿ 1 ಅವರ್ ಕೆಲಸ ಮಾಡಿ ಪಕ್ಷ ಕಟ್ಟುವಂತ.